ನಮ್ಮ ನಾಯಕರು ಕುಮಾರಣ್ಣರವರು ದೇಶವನ್ನು ಪ್ರತಿನಿಧಿಸುವಂತಹ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಒಂದೊಂದು ತಾಲೂಕಿನಲ್ಲಿ ಸುಮಾರು 25,000ಕ್ಕೂ ಹೆಚ್ಚು ಸದಸ್ಯತ್ವ ನೋಂದಣಿಯನ್ನು ಮಾಡಬೇಕು ಅಂತೇಳಿ ನಿಖಿಲ್ ಕುಮಾರಸ್ವಾಮಿರವರು ನಮ್ಮ ಪಕ್ಷ ಗುರಿಯನ್ನು ಇಟ್ಕೊಂಡಿದೆ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡೋದಿಷ್ಟ, ನೀವು ಆಕ್ಟಿವ್ ಮೆಂಬರ್ ಏನಂತಿರ್ತೀರಿ, ಅದು ಆಕ್ಟಿವ್ ಮೆಂಬರ್ಶಿಪ್ಗೆ 250 ರೂಪಾಯಿ ಅಲ್ವಾ ಬಾಬಣ್ಣ? ಯಾರು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ನಗರ ಪಾಲಿಕೆ ಆಕಾಂಕ್ಷಿಗಳಿರ್ತೀರಿ, ಕಡ್ಡಾಯವಾಗಿ ಮುಂದಿನ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಆಕ್ಟಿವ್ ಮೆಂಬರ್ ಆಗಿರಲೇಬೇಕು. ನೀವು ಆಕ್ಟಿವ್ ಮೆಂಬರ್ ಆಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನೀವು ಬಿ ಫಾರಮ್ನ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ಸ್ಪಷ್ಟವಾಗಿ ಗೊತ್ತಿರಲಿ. ಆದ್ದರಿಂದ ಯಾರು ಪ್ರಮುಖ ಪದಾಧಿಕಾರಿಗಳಿದ್ದೀರಿ ಅವರು ಆಕ್ಟಿವ್ ಮೆಂಬರ್ ಆಗಬೇಕು. ಎರಡನೇದು, ತಾಲೂಕು ಅಧ್ಯಕ್ಷರುಗಳು ನೀವು ಇಲ್ಲಿ ಯಾರಿದ್ದೀರಿ, ಜಿಲ್ಲಾ ಅಧ್ಯಕ್ಷರ ಜೊತೆ ನಗರ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಬುಕ್ಗಳನ್ನ ತಗೊಂಡೋಗಿ ನಾವು ಹಿಂದೆ ಕೊಟ್ಟಾಗ ಹೆಂಗೆ ಕೊಟ್ಟಿದ್ದೋ ಹಂಗೆ ತಗೊಂಡೋಗಿ ಮನೇಲಿ ಮಡಿಕೊಳ್ಳಿ. ಹಿಂದೆ ಕೊಟ್ಟಿದ್ವಲ್ಲ ನರಸಿಂಹಸ್ವಾಮಿ ಅವರೇ, ಚೆಲುವೇಗೌಡ್ರೆ, ಹಂಗೆ ಮನೆ ಮನಿಕೊಳ್ಳಿ. ಇನ್ನು 2 ತಿಂಗಳು ಬಿಟ್ಟು ಕೇಳಿದ್ಮೇಲೆ ನಾಳೆ ಕೊಡ್ತೀವಿ ನಾಡಿದ್ದು ಕೊಡ್ತೀವಿ ಅಂತೇಳಿ 6 ತಿಂಗಳು ತಳ್ಳಿ. ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ತಾಲೂಕು ಅಧ್ಯಕ್ಷರುಗಳು ಸಮಯವನ್ನು ನಿಗದಿ ಮಾಡಿಕೊಂಡು ಪಂಚಾಯಿತಿವಾರು ನೀವು ಸ್ಪಷ್ಟವಾಗಿ ಯಾರ್ಯಾರ ನೇತೃತ್ವದಲ್ಲಿ ಎಷ್ಟೆಷ್ಟು ಸದಸ್ಯರಾಗಿದ್ದಾರೆ ಅನ್ನುವಂಥ ಬುಕ್ಕನ್ನು ಕಡ್ಡಾಯವಾಗಿ ಕೊಡಲೇಬೇಕು. ನೀವು ಯಾರು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ನಿಖಿಲ್ ಅವ್ರು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ಕುಮಾರಣ್ಣವ್ರು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ನಾನು ಮಾತಾಡೋದು ಹಿಂಗೆಯ. ಯಾಕೆಂದ್ರೆ ನಾನು MLA ಮಾಡಿದ್ದೀರಿ, ಮಂತ್ರಿಯಾಗಿ ಮಾಡಿದ್ದೀರಿ, ಇನ್ನೇನು ಆಗಬೇಕಾಗಿಲ್ಲ. ನಾವು ಸ್ಪಷ್ಟವಾಗಿ ಹೇಳ್ತೀವಿ, ಯಾರು ಪಕ್ಷದಲ್ಲಿ ಪಕ್ಷದ ಕಾರ್ಯಕ್ರಮಗಳಿಗೆ ಪಕ್ಷದ ಸಂಘಟನೆಗೆ ಜವಾಬ್ದಾರಿಯಿಂದ ಕೆಲಸ ಮಾಡ್ತೀರಿ ಅವ್ರ ಕಡೆ ಹೆಚ್ಚು ಗಮನವನ್ನು ಹರಿಸ್ತೀವಿ. ಬರೀ ನನ್ನಿಂದೆ ಸುತ್ತಿದ್ರೆ ನೀವು ಪಕ್ಷದ ಜವಾಬ್ದಾರಿ ಅಲ್ಲ, ಪಕ್ಷದ ಕಾರ್ಯಕ್ರಮಗಳಲ್ಲಿ ಇರಬೇಕು. ನಿಖಿಲ್ ಅವರಿಂದ ಸುತ್ತಿದ್ರೆ ಅವ್ರ ಪಕ್ಷದ ಮುಖಂಡರಲ್ಲ, ಕುಮಾರಣ್ಣವ್ರ ಜೊತೆ ಸುತ್ತಿದ್ರೆ ಅವ್ರ ಪಕ್ಷದ ಮುಖಂಡರಲ್ಲ.
ಯಾರು ಪಕ್ಷದ ಕಾರ್ಯಕ್ರಮಗಳಿಗೆ, ಸಂಘಟನೆಗಳಿಗೆ, ಪಕ್ಷದ ಹೋರಾಟಗಳಿಗೆ ನೀವು ಬಂದು ಮುಖ ತೋರಿಸ್ತೀರಿ, ಜವಾಬ್ದಾರಿಯಿಂದ ಮೆಂಬರ್ಶಿಪ್ ತಗೊಂಡಿರ್ತೀರಿ, ಅವರು ಮುಖಂಡರು, ಅವರಿಂದ ನಾವು ಫಾಲೋಯರ್ಗಳು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಇವತ್ತಿಂದ ಯಾರು ಮೆಂಬರ್ಶಿಪ್ ಬುಕ್ಕನ್ನು ನರಸಿಂಹಸ್ವಾಮಿ ಅವರಿಂದ ತಗೊಂಡು ಹೋಗ್ತೀರಿ, ಚೆಲುವೇಗೌಡರಿಂದ ತಗೊಂಡು ಹೋಗ್ತೀರಿ, ನಿಮ್ಮ ಕ್ಷೇತ್ರದ ಅಧ್ಯಕ್ಷರು.